ಸಹಕಾರಿ ಕ್ಷೇತ್ರದ ಬಲವರ್ಧನೆಗೆ ತನ್ನದೇ ಆದ ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸುತ್ತಿರುವ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕು ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಗುರುತಿಸಿಕೊಂಡಿದೆ. ಬ್ಯಾಂಕಿನ ಬೆಳವಣಿಗೆಯಲ್ಲಿ ಪ್ರಾಮಾಣಿಕ ರೀತಿಯ ಸಾರ್ಥಕತೆಯನ್ನು ಕಂಡ ಬ್ಯಾಂಕಿನ ಅಧ್ಯಕ್ಷರಾದ ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಅವರು ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸಿದವರು. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಮಾದರಿ ಸಹಕಾರಿ ನಾಯಕರಾಗಿ ರಾಜ್ಯ ರಾಷ್ಟ್ರಮಟ್ಟದಲ್ಲೂ ಗುರುತಿಸಿಕೊಂಡಿರುವ ಸಹಕಾರ ರತ್ನ ಡಾಕ್ಟರ್ ಎಂ.ಎನ್. ರಾಜೇಂದ್ರಕುಮಾರ್ ಅವರ 77ನೇ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನು ಏಪ್ರಿಲ್ 24ರಂದು ನಡೆಸಲು ಉದ್ದೇಶಿಸಲಾಗಿದೆ. ಅದೇ ದಿನ ಪೂರ್ವಾಹ್ನ 10:30ಕ್ಕೆ ಎಸ್ಸಿಡಿಸಿಸಿ ಬ್ಯಾಂಕಿನ ಸಭಾಂಗಣದಲ್ಲಿ ಡಾಕ್ಟರ್ ಎಂ.ಎನ್. ರಾಜೇಂದ್ರಕುಮಾರ್ ಅವರ ಹುಟ್ಟುಹಬ್ಬದ ಸಂಭ್ರಮದ ಜೊತೆಗೆ ಅಭಿವಂದನಾ ಕಾರ್ಯಕ್ರಮ ಮತ್ತು ಅರ್ಹ ಫಲಾನುಭವಿಗಳಿಗೆ ಸವಲತ್ತುಗಳ ವಿತರಣಾ ಸಮಾರಂಭ ನಡೆಯಲಿದೆ ಎಂದು ಅಭಿವಂದನಾ ಕಾರ್ಯಕ್ರಮದ ಅಧ್ಯಕ್ಷರಾದ ಐಕಳ ಬಾಬಾ ದೇವಿಪ್ರಸಾದ ಶೆಟ್ಟಿಯವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರೇ, ಸಹಕಾರಿ ರತ್ನ ಡಾಕ್ಟರ್ ಎಂ.ಎನ್. ರಾಜೇಂದ್ರಕುಮಾರ್ ಅವರ 77ನೇ ಹುಟ್ಟುಹಬ್ಬ ಸಂಭ್ರಮದ ಅಭಿನಂದನಾ ಕಾರ್ಯಕ್ರಮ ಮತ್ತು ಸವಲತ್ತುಗಳ ವಿತರಣೆಯ ಬಗ್ಗೆ ಇವತ್ತಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿರತಕ್ಕಂತಹ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರನ್ನ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇವೆ. ಹಾಗೆ ನಮ್ಮೊಂದಿಗೆ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರು, ಹಿರಿಯರು, ಮಾರ್ಗದರ್ಶಕರು ಆಗಿರತಕ್ಕಂತಹ ವಿನಯ್ ಕುಮಾರ್ ಸೂರಿಂಜೆ ಅವರಿದ್ದಾರೆ. ಅವರನ್ನು ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಹಾಗೆ ಮೂಡಾದ ಅಧ್ಯಕ್ಷರು, ನಮ್ಮ ಬ್ಯಾಂಕಿನ ನಿರ್ದೇಶಕರು ಆಗಿರತಕ್ಕಂತಹ ಸದಾಶಿವ ಉಳ್ಳಾಲ್ರವರು, ಹಾಗೆ ಕೆಎಂಎಫ್ನ ನಿರ್ದೇಶಕರು, ನಮ್ಮ ಬ್ಯಾಂಕಿನ ನಿರ್ದೇಶಕರು ಆಗಿರತಕ್ಕಂತಹ ಎಸ್.ಬಿ. ಜಯರಾಮ್ ರೈ ಅವರು, ಹಾಗೆ ನಮ್ಮ ನಿರ್ದೇಶಕರಾದ ಎಕ್ಕಾರು ಮುನಪ್ ಶೆಟ್ಟಿ ಅವರು, ಹಿರಿಯರು ಮಾರ್ಗದರ್ಶಕರು ಆಗಿರತಕ್ಕಂತಹ ಬ್ಯಾಂಕಿನ ನಿರ್ದೇಶಕರಾದ ವಾದಿರಾಜ್ ಶೆಟ್ಟಿ ಅವರು, ಹಾಗೆ ನಮ್ಮ ಬ್ಯಾಂಕಿನ ಸಿಇಒರಾದ ಗೋಪಾಲಕೃಷ್ಣ ಭಟ್ರವರು, ನಮ್ಮ ಅಭಿನಂದನಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದ ಭಾಸ್ಕರ್ ಎಸ್ ಕೋಟ್ಯಾನ್ರವರು ಈ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ ಈ ನಮ್ಮ ಕಾರ್ಯಕ್ರಮದ ಪತ್ರಿಕಾಗೋಷ್ಠಿಯನ್ನು ನಡೆಸುವರೇ ನಮ್ಮ ಅಭಿನಂದನಾ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಐಕಲಭಾವ ದೇವಪ್ರಸಾದ್ ಶೆಟ್ಟರವರು, ಅವರಿಗೂ ಸ್ವಾಗತವನ್ನು ಕೋರುತ್ತಾ ಮುಂದಿನ ಪತ್ರಿಕಾಗೋಷ್ಠಿಯನ್ನು ಅವರು ನಡೆಸಿಕೊಳ್ಬೇಕಾಗಿ ಅವರಲ್ಲಿ ವಿನಂತಿಸ್ತಾ ಇದ್ದೇವೆ.
ಈ ಒಂದು ಪತ್ರಿಕಾಗೋಷ್ಠಿ ಫೆಬ್ರವರಿ 24ರಂದು ಸಹಕಾರ ರತ್ನ ಡಾಕ್ಟರ್ ಎಂ.ಎನ್. ರಾಜೇಂದ್ರಕುಮಾರ್ ಅವರ 77ನೇ ಹುಟ್ಟುಹಬ್ಬದ ಸಂಭ್ರಮವನ್ನು ವಿಶಿಷ್ಟವಾಗಿ ಹಾಗೂ ಅರ್ಥಪೂರ್ಣವಾಗಿ ನಾವೆಲ್ಲ ಸಹಕಾರಿಗಳು ಮತ್ತು ಅವರ ಹಿತೈಷಿಗಳು ಸೇರಿ ಸರಳವಾಗಿ ನಡೆಸಬೇಕು ಎಂಬ ಒಂದು ತೀರ್ಮಾನವನ್ನು ಕೂಡ ಮಾಡಿದ್ದೇವೆ. ತಮಗೆಲ್ಲ ಗೊತ್ತೇ ಇದ್ದಾಗೆ ಡಾಕ್ಟರ್ ಎಂ.ಎನ್. ರಾಜೇಂದ್ರಕುಮಾರ್ ಅವರ ಸಹಕಾರಿ ಕ್ಷೇತ್ರದ ದೀರ್ಘ ಪಯಣ ಸುಮಾರು 4.5 ದಶಕಗಳ ಕಾಲ ಅವಿರತವಾಗಿ ದುಡಿದಂಥ ಒಂದು ಕ್ಷೇತ್ರ ಸಹಕಾರಿ ಕ್ಷೇತ್ರ. ಕಾರ್ಕಳದ ಒಂದು ಗ್ರಾಮದಲ್ಲಿ ಹುಟ್ಟಿ ಸಿಂಡಿಕೇಟ್ ಬ್ಯಾಂಕಿನ ನೌಕರನಾಗಿ ತದನಂತರ ಅವರು ಆಯ್ಕೆಗೊಳಿಸಿದಂಥ ಕ್ಷೇತ್ರ ಸಹಕಾರಿ ಕ್ಷೇತ್ರ. ಕಾರ್ಕಳ ತಾಲೂಕು ವ್ಯವಸಾಯ ಉತ್ಪನ್ನ ಸಹಕಾರಿ ಸಂಘದ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ನಂತರ ಅವರು ಸಹಕಾರಿ ಕ್ಷೇತ್ರದಲ್ಲಿ ಹಿಂದೆ ನೋಡಿದ್ದೇ ಇಲ್ಲ. ಅವರ ದೂರದೃಷ್ಟಿತ್ವ, ಸಹಕಾರಿ ಕ್ಷೇತ್ರವನ್ನು ಬೆಳೆಸಬೇಕು, ಸಹಕಾರಿ ಕ್ಷೇತ್ರ ಒಂದು ಈ ಅವಿಭಜಿತ ಜಿಲ್ಲೆಯ ಸಹಕಾರಿಗಳು ಮಾದರಿಯಾಗಿ ಬೆಳೆಯಬೇಕು ಎಂಬ ಒಂದು ಸದುದ್ದೇಶವನ್ನು ಇಟ್ಕೊಂಡು ಅನೇಕ ಕನಸುಗಳನ್ನು ಕಂಡು ಸವಾಲುಗಳನ್ನು ಎದುರಿಸಿ ಅವರು ಬೆಳೆದು ನಿಂತ ಒಂದು ಪರಿ ಈ ರಾಜ್ಯಕ್ಕೆ ಮಾತ್ರ ಅಲ್ಲ, ಈ ಜಿಲ್ಲೆಗೆ ಮಾತ್ರ ಅಲ್ಲ, ಈ ದೇಶಕ್ಕೆ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹಕಾರಿ ಛಾಪು ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯ ಸಹಕಾರ ಕ್ಷೇತ್ರ ಎಂದರೇನು, ಈ ಸಹಕಾರಿ ಕ್ಷೇತ್ರ ಬೆಳೆದು ಬಂದ ರೀತಿ, ಇದರ ಹಿಂದಿನ ಸ್ಫೂರ್ತಿ, ಇದಕ್ಕೆಲ್ಲ ಕಾರಣೀಭೂತರು ನಮ್ಮ ಸಹಕಾರಿ ಕ್ಷೇತ್ರದ ಉಕ್ಕಿನ ಮನುಷ್ಯ ಡಾಕ್ಟರ್ ಎಂ.ಎನ್. ರಾಜೇಂದ್ರಕುಮಾರ್ ಅವರು. ಸಹಕಾರಿ ಕ್ಷೇತ್ರ ಯಾವ ರೀತಿ ನಮ್ಮ ಅವಿಭಜಿತ ಜಿಲ್ಲೆಯಲ್ಲಿ ಬೆಳೆದು ನಿಂತಿದೆ ಎಂದು ಹೇಳಿದರೆ, ಮಾನ್ಯ ಎಂ.ಎನ್. ರಾಜೇಂದ್ರಕುಮಾರ್ ಅವರು ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾಗಿ, ಸೋಲಿಲ್ಲದ ಸರ್ದಾರನಾಗಿ ಸುಮಾರು 33 ವರ್ಷ ನಿರಂತರವಾಗಿ ಬ್ಯಾಂಕಿನ ಅಧ್ಯಕ್ಷರಾಗಿ ಈ ಬ್ಯಾಂಕನ್ನು ಉತ್ತುಂಗಕ್ಕೇರಿಸಿ ಜನರ ವಿಶ್ವಾಸಾರ್ಹತೆಯನ್ನು ಮತ್ತು ಜನರಿಗೆ ಪ್ರಾಮಾಣಿಕ ಸೇವೆಯನ್ನು ನೀಡುವ ಮೂಲಕ ಢಾಕಾ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ದೇಶದಲ್ಲಿ ನಂಬರ್ 1 ಬ್ಯಾಂಕನ್ನಾಗಿ ಪರಿವರ್ತನೆ ಮಾಡಿದಂಥ ಏನಂದ್ರೆ ಕೀರ್ತಿ ಸಲ್ಲುತ್ತಾದರೆ ಅದು ನಮ್ಮ ಡಾಕ್ಟರ್ ಎಂ.ಎನ್. ರಾಜೇಂದ್ರಕುಮಾರ್ ಅವರು. ಕೇವಲ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಮಾತ್ರ ಬೆಳೆದಿಲ್ಲ, ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನೊಂದಿಗೆ ಇಡೀ ಅವಿಭಜಿತ ಜಿಲ್ಲೆಯ ಸಹಕಾರಿ ವ್ಯವಸ್ಥೆ 33 ವರ್ಷಗಳ ಹಿಂದೆ ನಾವು ಸಹಕಾರಿ ವ್ಯವಸ್ಥೆಯನ್ನು ಕಂಡಾಗ ನಾವು ಯಾವುದೋ ಒಂದು ಅಂಗಡಿಗಳಲ್ಲಿ, ಯಾವುದೋ ಒಂದು ಬಾಡಿಗೆಯ ಕೊಠಡಿಗಳಲ್ಲಿ ಸಹಕಾರವನ್ನು ನಡೆಸಿಕೊಂಡು ಬರುತ್ತಿರುವುದನ್ನು ನಾವೆಲ್ಲ ತಿಳಿದಿದ್ದೇವೆ. ಯಾವತ್ತು ರಾಜೇಂದ್ರ ಕುಮಾರ್ ಅವರು ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಸಾರಥ್ಯ ವಹಿಸಿಕೊಂಡ ನಂತರ ಎಲ್ಲ ಪ್ರಾಥಮಿಕ ಸಹಕಾರಿಗಳಿಗೂ ಕೂಡ ವಿಶೇಷ ಪ್ರೇರಣೆ ನೀಡಿ ತಾವು ಸ್ವಂತ ಕಟ್ಟಡವನ್ನು ಮಾಡಬೇಕು, ಸ್ವಂತ ನಿವೇಶನದಲ್ಲಿ ನಮ್ಮ ಶಾಖೆಯನ್ನು ಪ್ರಾರಂಭಗೊಳಿಸಬೇಕು, ಅದರಲ್ಲೂ ಕೂಡ ಹವಾನಿಯಂತ್ರಿತ ಶಾಖೆಗಳನ್ನು ಪ್ರಾರಂಭ ಮಾಡಬೇಕು ಎಂಬ ಭಾವನೆಯ ಮೂಲಕ ಗ್ರಾಮೀಣ ಭಾಗದ ಜನರಿಗೂ ಏನು ನಮ್ಮ ಬಳಕೆದಾರರಿದ್ದಾರೆ, ಗ್ರಾಹಕರಿದ್ದಾರೆ, ಅವರೆಲ್ಲರಿಗೂ ಕೂಡ ಒಳ್ಳೆಯ ಸೇವೆ, ಬ್ಯಾಂಕಿನ ಗುಣಮಟ್ಟ, ಪ್ರಾಮಾಣಿಕತೆ, ಇದಕ್ಕೆಲ್ಲ ನಮಗೆ ಮಾರ್ಗದರ್ಶಕರಾಗಿ ಇಂದು ಪ್ರಾಥಮಿಕ ಸಹಕಾರಿ ಸಂಸ್ಥೆಗಳು ಯಾವ ರೀತಿ ಮಲ್ಟಿಪರ್ಪಸ್ ಕೋಆಪರೇಟಿವ್ ಬ್ಯಾಂಕಿನ ಥರ ಬಹುಮಾಡಿ ಕಟ್ಟಡಗಳನ್ನು ನಿರ್ಮಿಸಿ ಗ್ರಾಮೀಣ ಭಾಗದಲ್ಲೂ ಕೂಡ ಬೇರೆ ಬೇರೆ ರೀತಿಯ ಯೋಜನೆಗಳನ್ನು ಹಮ್ಮಿಕೊಂಡು ಸದೃಢವಾಗಿ ಬೆಳೆದು ನಿಂತ ಇಡೀ ದೇಶದಲ್ಲಿ ಯಾವುದಾದರೂ ಸಹಕಾರಿ ವ್ಯವಸ್ಥೆಗಳಿದ್ದರೆ ಅದು ನಮ್ಮ ಉಭಯ ಜಿಲ್ಲೆಯ ಪ್ರಾಥಮಿಕ ಸಹಕಾರಿ ಸಂಸ್ಥೆಗಳು, ತಾಲೂಕು ಸಹಕಾರಿ ಸಂಸ್ಥೆಗಳು, ಜಿಲ್ಲಾ ಸಹಕಾರಿ ಸಂಸ್ಥೆಗಳು ಮತ್ತು ನಮ್ಮ ಮಾತೃ ಸಂಸ್ಥೆಯಾದಂಥ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್. ಕೋಆಪರೇಟಿವ್ ಬ್ಯಾಂಕ್ ಅಂತ ಹೇಳಿದರೆ ಇದೊಂದು ರಾಷ್ಟ್ರೀಕೃತ ಬ್ಯಾಂಕಿಗೆ ಯಾವುದೇ ರೀತಿ ಕಮ್ಮಿ ಇಲ್ಲದ ರೀತಿಯಲ್ಲಿ ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ ಸಿಗುವಂಥ ಸವಲತ್ತಿಂದ ಒಂದು ಹೆಜ್ಜೆ ಮುಂದೆ ಹೋಗಿ ಜನರ ಬೇಡಿಕೆಗೆ ನಿರಂತರವಾಗಿ ಸ್ಪಂದಿಸುವಂಥ ಮಟ್ಟಕ್ಕೆ ಬೆಳೆದು ನಿಂತ ಬ್ಯಾಂಕ್ ನಮ್ಮ ಸಹಕಾರಿ ಸಂಸ್ಥೆಗಳು. ಅದಕ್ಕೆ ಕಾರಣೀಕರ್ತರು ಡಾಕ್ಟರ್ ಎಂ.ಎನ್ ರಾಜೇಂದ್ರಕುಮಾರ್.
ಡಾಕ್ಟರ್ ಎಂ.ಎನ್ ರಾಜೇಂದ್ರಕುಮಾರ್ ಅವರ ಹುಟ್ಟುಹಬ್ಬದ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದ UT Khader Farid ಅವರು ಉದ್ಘಾಟಿಸಲಿದ್ದಾರೆ. ಕರ್ನಾಟಕ ಸರ್ಕಾರದ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿ ಅವರು ಡಾಕ್ಟರ್ ಎಂ.ಎನ್ ರಾಜೇಂದ್ರಕುಮಾರ್ ಅವರನ್ನು ಅಭಿವಂದಿಸಿ ಅಭಿನಂದನಾ ಭಾಷಣ ಮಾಡಲಿದ್ದಾರೆ. ಕ್ಷೇತ್ರದ ಶಾಸಕರಾದ ಡಿ ವೇದವ್ಯಾಸ್ ಕಾಮತ್ ಸಮಾರಂಭದ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದು ತಿಳಿಸಿದರು.
ಇವತ್ತು ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಸಹಕಾರಿಗಳು ಗ್ರಾಮೀಣ ಭಾಗದಲ್ಲಿ ತಮ್ಮ ತಮ್ಮ ಸಂಸ್ಥೆಗಳನ್ನು ಅತಿ ಎತ್ತರಕ್ಕೆ ಬೆಳೆಸುವಂಥ ಕೆಲಸವನ್ನು ಮಾಡಿದೆ. ಇಂದು ಎಂ.ಎನ್ ರಾಜೇಂದ್ರಕುಮಾರ್ ಅವರು ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನಲ್ಲಿ 33 ವರ್ಷಗಳ ದೀರ್ಘ ಸೇವೆಯಲ್ಲಿ ಮಾಡಿದಂಥ ಅತ್ಯದ್ಭುತವಾದಂಥ ಬದಲಾವಣೆಗಳು, ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಆಧುನಿಕ ಸ್ಪರ್ಶವನ್ನು ನೀಡುವ ಮೂಲಕ, ಬ್ಯಾಂಕಿಂಗ್ ಕ್ಷೇತ್ರವನ್ನು ಡಿಜಿಟಲೀಕರಣ ಮಾಡುವ ಮೂಲಕ, ಮೊಬೈಲ್ ಬ್ಯಾಂಕ್ ಮಾಡುವ ಮೂಲಕ, ಬ್ಯಾಂಕನ್ನು 12 ಗಂಟೆ ಇಂದ 24 ಗಂಟೆಯೊಳಗೆ ಬ್ಯಾಂಕನ್ನು ಜನರ ಸೇವೆಗೋಸ್ಕರ ಅವಕಾಶ ಮಾಡಿಕೊಡುವಂಥ ವ್ಯವಸ್ಥೆಯನ್ನು ಕಲ್ಪಿಸುವ ಮೂಲಕ ಮನೆ ಬಾಗಿಲಿನ ಬ್ಯಾಂಕ್ ಎಂಬ ಒಂದು ಘೋಷಣೆಯ ಮೂಲಕ ಇಡೀ ಅವಿಭಜಿತ ಜಿಲ್ಲೆಯ ವಿಶ್ವಾಸಾರ್ಹ ಬ್ಯಾಂಕ್ ಆಗಿ ನಮ್ಮ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಮೂಡಿಬರಲಿಕ್ಕೆ ಕಾರಣೀಕರ್ತರು ನಮ್ಮ ಡಾಕ್ಟರ್ ಎಂ.ಎನ್. ರಾಜೇಂದ್ರಕುಮಾರ್. ನಾವು ತಮಗೆಲ್ಲ ಗೊತ್ತಿದೆ, ನಮ್ಮ ಬ್ಯಾಂಕ್ ಈಗ ಜಾಗತಿಕ ಮಟ್ಟದಲ್ಲಿ ಗುರುತಿಸಿಕೊಂಡಂಥ ಬ್ಯಾಂಕ್. ಅಂತಾರಾಷ್ಟ್ರೀಯ ಮಟ್ಟದ ಅನೇಕ ವಿಶ್ವವಿದ್ಯಾನಿಲಯಗಳಿಂದ ನಮ್ಮ ಬ್ಯಾಂಕಿನ ಅಭಿವೃದ್ಧಿಯನ್ನು ವಿಮರ್ಶೆ ಮಾಡಲಿಕ್ಕೆ ತಂಡೋಪತಂಡವಾಗಿ ಬರ್ತಾ ಇದ್ದಾರೆ. ನಮ್ಮ ಬ್ಯಾಂಕ್, ನಮ್ಮ ಅಧ್ಯಕ್ಷರು ಈ ಜಿಲ್ಲೆಯ ಅನೇಕ ಉದ್ಯಮಿಗಳು ಸಂಕಷ್ಟದಲ್ಲಿದ್ದಾಗ ಅವರನ್ನು ಪುನಶ್ಚೇತನಗೊಳಿಸಲಿಕ್ಕೋಸ್ಕರ ಅವರಿಗೆ ವಿಶೇಷ ಬ್ಯಾಂಕಿನ ಮೂಲಕ ಸಹಕಾರ ನೀಡಿ ಧೈರ್ಯ ತುಂಬಿದವರು ನಮ್ಮ ಅಧ್ಯಕ್ಷರು. ಇದು ಉಭಯ ಜಿಲ್ಲೆಯಲ್ಲಿರುವಂಥ ಅನೇಕ ವಿದ್ಯಾಸಂಸ್ಥೆಗಳಾಗಿರ್ಬೋದು, ವೈದ್ಯಕೀಯ ಸಂಸ್ಥೆಗಳಾಗಿರ್ಬೋದು, ತಮ್ಮ ಸಂಸ್ಥೆಗಳನ್ನು ಮುನ್ನಡೆಸಲಿಕ್ಕೆ ಆಗುವುದೇ ಇಲ್ಲ ಎಂಬ ಭಾವನೆ ಅವರಲ್ಲಿ ಬಂದಾಗ ಅವರಿಗೆ ಸ್ಫೂರ್ತಿ ತುಂಬಿ ನಾವಿದ್ದೇವೆ ನಿಮ್ಮೊಂದಿಗೆ, ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ನಿಮ್ಮ ಬೆನ್ನ ಹಿಂದೆ ಇದೆ ಎಂಬ ಬಗ್ಗೆ ಹೇಳಿ ಅವರನ್ನು ಮತ್ತೆ ಮುನ್ನುಗ್ಗಿಸಿ ಈ ಜಿಲ್ಲೆಗೆ ಅನೇಕ ವೈದ್ಯಕೀಯ ಕಾಲೇಜು ಈ ರೀತಿ ಕಾರ್ಯಾಚರಣೆ ಮಾಡಬೇಕಾದ್ರೆ ಅದರ ಹಿಂದಿನ ಶಕ್ತಿ ಕೂಡ ಡಾಕ್ಟರ್ ಎಂ.ಎನ್. ರಾಜೇಂದ್ರಕುಮಾರ್ ಅವರು. ರೈತರಿಗೆ ವಿಶೇಷವಾಗಿ ವಿವಿಧ ಸೌಲಭ್ಯಗಳನ್ನು ಸರ್ಕಾರದಿಂದ ಸಿಗುವಂತಹ ಸವಲತ್ತಾಗಿರ್ಬೋದು ಅಥವಾ ನಮ್ಮ ಬ್ಯಾಂಕಿನಿಂದ ಸಿಗುವಂತಹ ಸವಲತ್ತುಗಳು ನೇರವಾಗಿ ರೈತರಿಗೆ ಸಿಗುವ ರೀತಿ, ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ, ದಲಾಳಿಗಳ ಮಧ್ಯವರ್ತಿಗಳ ಸಹಕಾರ ಇಲ್ಲದ ರೀತಿಯಲ್ಲಿ ರೈತರಿಗೆ ಸಹಕಾರ ಮಾಡಿದಂಥ ಬ್ಯಾಂಕ್ ಇದ್ದರೆ ನಮ್ಮ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್. ಇಡೀ ದೇಶದಲ್ಲಿ ರೈತರಿಗೆ ನೀಡಿದ ಸಾಲದಲ್ಲಿ 100% ಮರುಪಾವತಿಯಾದಂಥ ಜಿಲ್ಲೆ ಇದ್ದರೂ ಕೂಡ ನಮ್ಮ ಜಿಲ್ಲೆ ಅದು ರಾಜೇಂದ್ರ ಕುಮಾರ್ ಅವರ ಮೇಲಿನ ವಿಶ್ವಾಸಾರ್ಹತೆಯ ಮೂಲಕ ರೈತರು ಯಾವತ್ತೂ ಕೂಡ ಏನು ಕೇಳಿದ್ರು ಇಲ್ಲ ಅಂತ ಹೇಳಿ ಕಳಿಸಿದವರಲ್ಲ. ಇಂದು ರೈತರ ಎಲ್ಲಿ ಕಂಡಿದ್ರು ನಾವು ರೈತರು ಆತ್ಮಹತ್ಯೆ ಪ್ರಕರಣವನ್ನು ಕಾಣ್ತೀವಿ. ಆದರೆ ನಮ್ಮ ಅವಿಭಜಿತ ಜಿಲ್ಲೆಯಲ್ಲಿ ಯಾವತ್ತೂ ಕೂಡ ರೈತ ಆತ್ಮಹತ್ಯೆ ಮಾಡಿದಂಥ ಪ್ರಕರಣಗಳೇ ಇಲ್ಲ. ರೈತನ ಸಾಲ ಅದು ನಾವು ಮರುಪಾವತಿ ಆಗದಿದ್ದಲ್ಲಿ ಯಾವತ್ತೂ ಕೂಡ ಜಪ್ತಿ ಮಾಡಿ, ಮನೆಯನ್ನು ಜಪ್ತಿ ಮಾಡಿ ರೈತನನ್ನು ಬೀದಿ ಪಾಲು ಮಾಡಿದಂಥ ಒಂದು ಪರಿಸ್ಥಿತಿ ಈ ಜಿಲ್ಲೆಯಲ್ಲಿ ನಿರ್ಮಾಣ ಆಗಿಲ್ಲ. ಅದಕ್ಕೆ ಕಾರಣ ನಮ್ಮ ಡಾಕ್ಟರ್ ಎಂ.ಎನ್. ರಾಜೇಂದ್ರಕುಮಾರ್ ಅವರ ಒಂದು ಹೃದಯ ಶ್ರೀಮಂತಿಕೆ. ನಾವು ಕೇವಲ ಉದ್ಯಮಿಗಳಿಗೆ, ರೈತರಿಗೆ ಮಾತ್ರ ಅಲ್ಲದೆ ಇಡೀ ರಾಜ್ಯದ ರೈತರ ಆಶಾಕಿರಣ ಸಕ್ಕರೆ ಕಾರ್ಖಾನೆಗಳು. ಆ ಸಕ್ಕರೆ ಕಾರ್ಖಾನೆಗಳಿಗೆ ಯಾರೂ ಸಾಲ ಕೊಡುವುದಿಲ್ಲ, ಸಕ್ಕರೆ ಕಾರ್ಖಾನೆಗಳು ಮುಚ್ಚುವ ಭೀತಿಯಲ್ಲಿದೆ ಎಂಬ ಒಂದು ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ದುರಂತ ಸಂಭವಿಸುವಂತಹ ಸಂದರ್ಭದಲ್ಲಿ ಅವರಿಗೆ ಶಕ್ತಿಯಾಗಿ ನಿಂತವರು, ಅವರನ್ನು ನೀವು ಮುಂದೆ ಹೋಗಿ ಅದು ರೈತರಿಗೆ ಒಂದು ಆಶಾಕಿರಣವಾದಂಥ ಒಂದು ಸಂಸ್ಥೆಗಳು ಅದು ಮುಂದುವರಿಬೇಕು ಎಂಬ ಭಾವನೆಯಿಂದ ಅದಕ್ಕೆ ಸಹಕಾರ ಮಾಡಿದಿದ್ರೆ ಅದು ಡಾಕ್ಟರ್ ಎಂ.ಎನ್. ರಾಜೇಂದ್ರಕುಮಾರ್ ಅವರು. ಈಗ ನಿಮಗೆ ತಿಳಿದಿರಬಹುದು, ಮಾಜಿ ಮಂತ್ರಿಯಾದ ನಿರಾಣಿ ಅವರಾಗಿರ್ಬೋದು, ಸವಾದಿ ಅವರೇ ಆಗಿರ್ಬೋದು, ಎಸ್.ಆರ್. ಪಟೇಲ್ ಆಗಿರ್ಬೋದು, ಅನೇಕ ಸಕ್ಕರೆ ಕಾರ್ಖಾನೆಗಳು ಬಹಳಷ್ಟು ನಷ್ಟವನ್ನು ಅನುಭವಿಸುವಂತಹ ಸಂದರ್ಭದಲ್ಲಿ ಅವರಿಗೂ ಕೂಡ ಶಕ್ತಿ ತುಂಬಿ ಆ ಸಕ್ಕರೆ ಕಾರ್ಖಾನೆಗಳು ಇಂದು ದೊಡ್ಡ ಮಟ್ಟದ ಬೆಳವಣಿಗೆ ಆಗಲಿಕ್ಕೆ ಕಾರಣ ನಮ್ಮ ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಅವರ ದೂರದೃಷ್ಟಿತ್ವ. ಡಾಕ್ಟರ್ ಎಂ.ಎನ್. ರಾಜೇಂದ್ರಕುಮಾರ್ ಅವರು ಅವರ ಜೀವನದಲ್ಲಿ ದೊಡ್ಡ ವಿದ್ಯಾವಂತರನ್ನಲ್ಲ, ಆದರೂ ಕೂಡ ಅವರಲ್ಲಿ ಎಷ್ಟು ಬ್ಯಾಂಕಿಂಗ್ ಕ್ಷೇತ್ರದ ಬಗ್ಗೆ ಅವರಲ್ಲಿ ಇದು ಅಪಾರವಾದಂಥ ಅನುಭವ. ಒಂದು ಬ್ಯಾಲೆನ್ಸ್ ಶೀಟ್ ಮಾಡಬೇಕಾದ್ರೆ ನಮಗೆ ಒಂದೂವರೆ ತಿಂಗಳು, 2 ತಿಂಗಳು ಬೇಕಾಗ್ತದೆ. ಆದರೆ ಎಂ.ಎನ್. ರಾಜೇಂದ್ರಕುಮಾರ್ ಎದುರು ಒಂದು ಕ್ಯಾಲ್ಕುಲೇಟರನ್ನು ಇಟ್ಟರೆ 20 ನಿಮಿಷದ ಒಳಗೆ ಒಂದು ನಮ್ಮ ಬ್ಯಾಲೆನ್ಸ್ ಶೀಟನ್ನು ತೆಗೆಸಿ ನಮ್ಮ MD ಅವರಿಗೆ ಹೇಳ್ತಾರೆ, ಇಷ್ಟು ಇದರಲ್ಲಿ ಇಷ್ಟು ಲಾಭ ಉಂಟು, ಇಷ್ಟು ನಷ್ಟ ಅಂತ ಒಬ್ಬ ಮೇರು ವ್ಯಕ್ತಿತ್ವದ ವ್ಯಕ್ತಿ ರಾಜೇಂದ್ರ ಕುಮಾರ್ ಅವರು. ಅವರು ಈ ಕ್ಷೇತ್ರದಲ್ಲಿ ಮಾಡಿದಂಥ ಸೇವೆ, ಅದು ಅವರ ದೂರದೃಷ್ಟಿತ್ವ. ಅವರು ಬೇರೆ ಬೇರೆ ರೀತಿಯಲ್ಲಿ ಈ ಒಂದು ಸಹಕಾರಿ ಕ್ಷೇತ್ರವನ್ನು ಒಂದೇ ಮಗ್ಗುಲಲ್ಲಿ ನೋಡದೆ ಇದೊಂದು ಹೆಮ್ಮರವಾಗಿ ಬೆಳಿಬೇಕು, ಈ ಹೆಮ್ಮರವಾಗಿ ಎಲ್ರಿಗೂ ಆಸರೆ ನೀಡುವ ರೀತಿಯಲ್ಲಿ ಸಹಕಾರಿ ಕ್ಷೇತ್ರ ಬೆಳೀಬೇಕು ಎಂಬ ವಾದ ಅವರದ್ದಾಗಿದ್ದು, ಅಂದು ಮೊಳಹಳ್ಳಿ ಶಿವರಾಯರು, ಕಾರ್ನಾಡು ಸದಾಶಿವರಾಯರು ನಮ್ಮ ಸಹಕಾರಿ ಕ್ಷೇತ್ರದ ಬೀಜವನ್ನು ಬಿತ್ತಿದ್ದಾರೆ. ಅವರು ಕೂಡ ಎಣಿಸ್ಲಿಕ್ಕಿಲ್ಲ, ಇಷ್ಟು ದೊಡ್ಡ ಮಟ್ಟದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸಹಕಾರಿ ಕ್ಷೇತ್ರ ಬೆಳೀತದೆ, ನಾವು ಬೆಳೆಸಿದಂಥ ಈ ಒಂದು ಮೊಳಕೆ ಹಾಕಿದಂಥ ಬೀಜ ಇಷ್ಟು ಹೆಮ್ಮರವಾಗಿ ಇಡೀ ದೇಶಕ್ಕೆ ಮಾದರಿಯಾಗಿ ಇಲ್ಲಿ ಸಹಕಾರಿ ಕ್ಷೇತ್ರ ಬೆಳೆಯುವ ಮಟ್ಟಕ್ಕೆ ಎಂ.ಎನ್. ರಾಜೇಂದ್ರಕುಮಾರ್ ಅವರಂಥ ಒಬ್ಬ ನಾಯಕತ್ವದ ಅಡಿಯಲ್ಲಿ ಸಾಗ್ತದೆ ಎಂಬ ಒಂದು ವಿಚಾರ ಅವರಿಗೂ ತಿಳಿದಿರಲಿಕ್ಕಿಲ್ಲ. ಆದರೆ ಅವರ ಮಾರ್ಗದರ್ಶನ, ಅವರು ಹಾಕಿಕೊಟ್ಟಂಥ ಅನೇಕ ಸಲಹೆಗಳು ಅನ್ನು ಮುಂದುವರಿಸಿಕೊಂಡು ಹೋಗುವಂಥ ವಿಚಾರದೊಂದಿಗೆ ಈ ಅವಿಭಜಿತ ಜಿಲ್ಲೆಯ ಮಹಿಳೆಯರು ಆರ್ಥಿಕ ಸಬಲೀಕರಣ ಆಗಬೇಕು, ಮಹಿಳೆಯರಿಗೆ ಆರ್ಥಿಕ ಶಕ್ತಿ ನೀಡಬೇಕು ಎಂಬ ಉದ್ದೇಶದಿಂದ ನವೋದಯ ಸ್ವಸಹಾಯ ಸಂಘಗಳ ಸ್ಥಾಪಕರಾಗಿ ಆ ಸಂಘಗಳನ್ನು ಸ್ಥಾಪನೆ ಮಾಡಿ ಮಹಿಳೆಯರು ಒಂದಾಗಿರಬೇಕು, ಅವರ ಕಷ್ಟ ಸುಖಗಳ ಅವರವರೇ ಪರಿಹಾರ ಮಾಡಿಕೊಳ್ಬೇಕು, ಅದರೊಂದಿಗೆ ಅವರಿಗೆ ಆರ್ಥಿಕವಾಗಿ ಸಬಲೀಕರಣ ಕೊಡಬೇಕು, ಬ್ಯಾಂಕ್ ಅವರ ಹಿಂದೆ ಇರಬೇಕು ಎಂಬ ಉದ್ದೇಶದಿಂದ ನಮ್ಮೆಲ್ಲ ಗ್ರಾಮೀಣ ಭಾಗದ ಮನೆ ಮನೆಯಲ್ಲಿ ನವೋದಯ ಸ್ವಸಹಾಯ ಸಂಘಗಳನ್ನು ಸ್ಥಾಪಿಸುವ ಮೂಲಕ ಒಂದೊಂದು ಸಂಘಕ್ಕೆ 5ರಿಂದ 10 ಲಕ್ಷ ರೂಪಾಯಿವರೆಗೆ ಸಾಲವನ್ನು ನೀಡುವ ಮೂಲಕ ಯಾವುದೇ ಜಾಮೀನಿಲ್ಲದ, ಜಾಮೀನು ರಹಿತವಾದಂಥ, ಯಾವುದೇ ದಾಖಲೆಗಳನ್ನು ಇಲ್ಲದಂಥ ನೇರವಾಗಿ ಮಹಿಳೆಯರಿಗೆ ನೀಡುವಂಥ ಸಾಲ, ಕೇವಲ ಸಾಲ ನೀಡಿದ್ದು ಮಾತ್ರ ಅಲ್ಲ, ಕಳೆದ ಹಲವಾರು ವರ್ಷಗಳಿಂದ 99% ಮರುಪಾವತಿಯನ್ನು ಮಾಡಿಸುವಂಥ ಕೆಲಸ ಕೂಡ ಮಹಿಳೆಯರು ಅತ್ಯಂತ ಪ್ರಾಮಾಣಿಕತೆಯಿಂದ, ಏನು ಅಧ್ಯಕ್ಷರು ಅವರ ಮೇಲೆ ಪ್ರೀತಿ ಇಟ್ಟು ನವೋದಯ ಸ್ವಸಹಾಯ ಸಂಘಗಳನ್ನು ಸ್ಥಾಪಿಸಿ ಈ ಅವಿಭಜಿತ ಜಿಲ್ಲೆಯ ಗ್ರಾಮ ಗ್ರಾಮಗಳಲ್ಲಿ ಅವುಗಳ ಬೇರನ್ನು ವಿಸ್ತರಣೆ ಮಾಡಿ ಮನೆ ಮನೆಗಳಲ್ಲೂ ನವೋದಯ ಸಂಘ ಮೂಲಕ ಒಂದು ಜೀವನಕ್ಕೆ ಭದ್ರತೆ ಒದಗಿಸಿಕೊಟ್ಟವರು ಡಾಕ್ಟರ್ ಎಂ.ಎನ್ ರಾಜೇಂದ್ರಕುಮಾರ್. ಈಗ ಅದು 8 ಜಿಲ್ಲೆಗೆ ವಿಸ್ತರಣೆ ಆಗಿದೆ. ರಾಜ್ಯದ ಬೇರೆ ಬೇರೆ ಜಿಲ್ಲೆಯವರು ಕೂಡ ಬೇಡಿಕೆ ಇಟ್ಟಿದ್ದಾರೆ. ಇಂಥ ಒಬ್ಬ ಮಹಾನ್ ನಾಯಕ ಡಾಕ್ಟರ್ ಎಂ.ಎನ್ ರಾಜೇಂದ್ರಕುಮಾರ್ ಅವರಿಗೆ 77ನೇ ಹುಟ್ಟುಹಬ್ಬ. ನಮಗೆ ನಾವು ಬಹಳ ವಿಜೃಂಭಣೆಯಿಂದ, ಸಡಗರದಿಂದ ಲಕ್ಷಾಂತರ ಜನ ಸಹಕಾರಿಗಳನ್ನು ಸೇರಿಸಿ ಅವರ ಹುಟ್ಟೂರಾದಂಥ ಕಾರ್ಕಳದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಾವು ಚಿಂತನೆ ಮಾಡಿದ್ದೆವು. ನಾವೆಲ್ಲ ಸಹಕಾರಿಗಳು ಈ ಬಗ್ಗೆ ಒಂದು ಯೋಚನೆಯನ್ನು ಕೂಡ ಮಾಡಿ ಸಮಾಲೋಚನೆಯನ್ನು ಕೂಡ ಮಾಡಿದ್ದೆವು. ಆದರೆ ಈ ವಿಚಾರವನ್ನು ನಮ್ಮ ಅಧ್ಯಕ್ಷರಿಗೆ ತಿಳಿಸಿದಾಗ ಅವರು ಇದಕ್ಕೆ ಒಪ್ಪದೆ, ನಮ್ಮ ಈ ವರ್ಷದ ಏನು ಹುಟ್ಟುಹಬ್ಬ ನೀವು ಮಾಡುವುದಾದರೆ ಸರಳವಾಗಿ ಮಾಡಬೇಕು ಮತ್ತು ಜನರಿಗೆ ತಲುಪುವ ರೀತಿಯಲ್ಲಿ ಒಂದು ಒಳ್ಳೆಯ ಸಂದೇಶ ನೀಡುವ ರೀತಿಯಲ್ಲಿ ಆ ಹುಟ್ಟುಹಬ್ಬವನ್ನು ಮಾಡಬೇಕು ಅಂತ ಅವರು ನಮಗೆ ಮಾರ್ಗದರ್ಶನ ಮಾಡಿದರು. ನಾವು ಒಂದು ಸಮಿತಿಯನ್ನು ರಚಿಸಿಕೊಂಡು ವಿವಿಧ ಆರ್ಥಿಕವಾಗಿ ನಮ್ಮ ಉಭಯ ಜಿಲ್ಲೆಯಲ್ಲಿ ಬಹಳ ಆರ್ಥಿಕವಾಗಿ ಹಿಂದುಳಿದಂಥ ಅಬಲೆಯರಿಗೆ, ಅನಾಥರಿಗೆ ಮತ್ತು ಅಂಗವಿಕಲರಿಗೆ, ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಮಕ್ಕಳಿಗೆ ತೊಡಕಾಗುವಂಥ ವ್ಯವಸ್ಥೆಯಲ್ಲಿರುವಂಥ ವಿದ್ಯಾರ್ಥಿಗಳಿಗೆ, ಅನಾಥಾಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಸಹಕಾರ ಮಾಡಬೇಕು ಎಂಬ ಒಂದು ನಿರ್ಧಾರದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನಾಳ್ದು 24 ತಾರೀಕಿಗೆ ಇದೇ ನಮ್ಮ ಕೇಂದ್ರ ಸಹಕಾರಿ ಬ್ಯಾಂಕಿನ 6ನೇ ಮಹಡಿಯಲ್ಲಿರುವಂಥ ಸಭಾಂಗಣದಲ್ಲಿ ನಡೆಸುವುದೆಂದು ತೀರ್ಮಾನ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ UT Khader Farid ಅವರು, ಮಾನ್ಯ ಸಭಾಧ್ಯಕ್ಷರು, ಕರ್ನಾಟಕ ವಿಧಾನಸಭೆ, ಇವರು ಮಾಡಲಿಕ್ಕಿದ್ದಾರೆ. ಅಭಿವಂದನೆಯನ್ನು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಹಿಂದುಳಿದ ವರ್ಗದ ಶಕ್ತಿ ಹಾಗೂ MN Rajendra Kumar ಅವರ ಅತಿ ಆಪ್ತರು ಆಗಿರುವಂಥ ಸನ್ಮಾನ್ಯ ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿ ಅವರು ಮಾಡಲಿಕ್ಕಿದ್ದಾರೆ. ನಮ್ಮ ಅಧ್ಯಕ್ಷರಿಗೆ ಅಭಿನಂದನೆ ಸ್ವೀಕಾರ ಮಾಡಲಿಕ್ಕಿದ್ದಾರೆ. ಅಧ್ಯಕ್ಷತೆಯನ್ನು ಈ ಕ್ಷೇತ್ರದ ಶಾಸಕರಾದಂಥ ವೇದವ್ಯಾಸ್ ಕಾಮತ್ ಅವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಈ ಹಿಂದೆ ಕೂಡ ಅತಿ ಹೆಚ್ಚು ಸಹಕಾರ ನೀಡಿ ನಮ್ಮ ಸಹಕಾರಿ ತತ್ವವನ್ನು ದೇಶದಾದ್ಯಂತ ಬಿತ್ತರಿಸಿದವರು ತಾವು. ರಾಜೇಂದ್ರ ಕುಮಾರ್ ಅವರ ವ್ಯಕ್ತಿತ್ವ, ರಾಜೇಂದ್ರ ಕುಮಾರ್ ಅವರ ಕಾರ್ಯಯೋಜನೆ, ರಾಜೇಂದ್ರ ಕುಮಾರ್ ಅವರು ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾಗಿ, ಕರ್ನಾಟಕ ರಾಜ್ಯದ ಪ್ರತಿಷ್ಠಿತ ಎಪೆಕ್ಸ್ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾಗಿ, ಹಾಲಿ ನಿರ್ದೇಶಕರಾಗಿ, ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಲದ ನಿರ್ದೇಶಕರಾಗಿ, ಭಾರತ ಸರ್ಕಾರದ ಪ್ರತಿಷ್ಠಿತ ಇಫ್ಕೋ ಸಂಸ್ಥೆಯ ನಿರ್ದೇಶಕರಾಗಿ ನಮ್ಮ ಊರಿಂದ ಹೋದಂಥ ಒಬ್ಬ ಸಹಕಾರಿ ಈ ಮಟ್ಟಕ್ಕೆ ಬೆಳೆಯಲು ಕಾರಣ ನೀವು ಪತ್ರಿಕಾ ಮಾಧ್ಯಮದವರು ಕೂಡ ತಮ್ಮ ಪಾಲು ಬಹಳಷ್ಟಿದೆ. ಅವರು ಇನ್ನಷ್ಟು ಸಹಕಾರಿ ಕ್ಷೇತ್ರದಲ್ಲಿ ಇನ್ನಷ್ಟು ಬೆಳಿಬೇಕು, ಇನ್ನಷ್ಟು ಈ ಸಹಕಾರಿ ಕ್ಷೇತ್ರವನ್ನು ಉತ್ತುಂಗಕ್ಕೇರಿಸಬೇಕು. ಸಹಕಾರಿ ಕ್ಷೇತ್ರ ಇದೊಂದು ಅದ್ಭುತವಾದಂಥ ಕ್ಷೇತ್ರವಾಗಿ ಪರಿವರ್ತನೆ ಆಗಬೇಕು. ಅವರ 77ನೇ ಹುಟ್ಟುಹಬ್ಬ ಸಹಕಾರಿಗಳ ಹುಟ್ಟುಹಬ್ಬ ಆಗಿ ರೀತಿ ಆಚರಣೆ ಆಗಬೇಕು ಎಂಬುದೇ ನಮ್ಮೆಲ್ಲರ ಆಶಯ. ತಮಗೆಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ.
ಎಸ್ಸಿಡಿಸಿಸಿ ಬ್ಯಾಂಕಿನ ಉಪಾಧ್ಯಕ್ಷರು, ನಿರ್ದೇಶಕರು ಹಾಗೂ ಅಭಿನಂದನಾ ಸಮಿತಿಯ ಪದಾಧಿಕಾರಿಗಳು ಈ ವೇಳೆ ಹಾಜರಿದ್ದರು.